ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಸ್ವಪ್ನ ಅವ್ನು ಮಾತಾಡ್ತಾ ಇರೋದ್ನೆಲ್ಲ ನೋಡಿ ಅವಳಿಗೆ ತುಂಬ ಬೇಜಾರಾಗಿ ಅಲ್ಲಿಂದ ಬಂದು ಕೂತ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಅಪ್ಪು ಬಂದು, ಈಗ ಆಗೋಗಿರೋದಾಗೋಗಿದೆ, ಮತ್ತ್ಯಾಕೆ ಈ ಥರ ಬಂದು ಕೂತಿದ್ಯಾ ಅಂತೆಲ್ಲ ಸ್ವಪ್ನಗೆ ಬ್ಲೇಮ್ ಮಾಡ್ತಾ ಇರ್ತಾಳೆ ಅಪ್ಪು. ಅದೇ ಟೈಮಲ್ಲಿ ಕಾವ್ಯ ನೋಡ್ತಾಳೆ. ಅಯ್ಯೋ ಅಕ್ಕ, ಯಾಕಕ್ಕ ಏನಾಯ್ತು ಅಂತೆಲ್ಲ ಹೇಳ್ತಾ, ಯಾಕಕ್ಕ ಏನಾಯ್ತು ಅಂತ ಕೇಳ್ತಾ ಇರ್ತಾಳೆ ಅಪ್ಪು. ಬಂದ ಇವಾಗ ನೀನು ನನ್ನ ಅನ್ನೋದಿಕ್ ಬಂದಿದ್ಯಾ ಅಂತ ಹತ್ಕೊಂಡು ಮಾತಾಡ್ತಾ ಇರ್ತಾಳೆ. ಅಕ್ಕ, ನಾನು ಯಾಕಕ್ಕ ಆ ಥರ ಅನ್ಕೊಳ್ಳಿ, ನಿನ್ ಲೈಫ್ನ ನಾನು ಚೆನ್ನಾಗಿರ್ಲಿ ಅಂತ ನಾನು ಅಷ್ಟೇ ಬೇಡ್ಕೊಳ್ಳೋದು, ಇನ್ನೇನು ಇಲ್ಲ ಅಕ್ಕ, ನಿನ್ ಮೇಲೆ ನನ್ಗೆ ಯಾವ ಥರನೂ ದ್ವೇಷ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಬೇಡ ಬಿಡಕ್ಕ, ಆ ರಾಹುಲ್ ಅಂತ ಕಚಡ ನನ್ನ ಮಗ ಯಾರೂ ಇಲ್ಲ, ಅವ್ನು ಎಷ್ಟು ಹುಡುಗಿರ್ ಜೊತೆ ಆಟಾಡ್ಬಿಟ್ಟಿದ್ದಾನೆ, ಇನ್ನ ನಿನ್ ಮದ್ವೆ ಆದ್ರೆ ಅವ್ನು ನಿನ್ನ ಚೆನ್ನಾಗೂ ನೋಡ್ಕೊಳ್ಳಲ್ಲ, ಹೇಗೋ ಆ ದೇವ್ರ ದಯದಿಂದ ನೀನ್ ನೋಡ್ದೆ ಅಲ್ವಾ ಸಾಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅಪ್ಪು ಹೇಳ್ತಾಳೆ, ಅಕ್ಕ ಏನಾಗ್ಬಾರ್ದು ಅದೇ ಆಗೋಗಿದೆ ಅಕ್ಕ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನಾಯ್ತಪ್ಪು ಅಂತದ್ದು ಅಂತ ಕಾವ್ಯ ಕೇಳಿದಾಗ, ಅಕ್ಕ ಇವಾಗ ಪ್ರೆಗ್ನೆಂಟ್ ಅಂತ ಹೇಳ್ತಾಳೆ. ಅವಳಿಗೆ ತುಂಬಾ ಶಾಕ್ ಆಗೋಗುತ್ತೆ. ಅಕ್ಕ ನೀನ್ ಮಾಡೋ ತಪ್ಪು ಒಂದಲ್ದಿರ ಇನ್ನೊಂದ್ ತಪ್ಪು ಮಾಡಿದ್ಯಲ್ಲ ಅಕ್ಕ, ಯಾಕಕ್ಕ ಈ ತರ ಮಾಡ್ದೆ ಅಂತ ಕಾವ್ಯ ಬೇಜಾರಾಗಿ ಕೇಳ್ತಾ ಇರ್ತಾಳೆ. ಈಗ ನಾನು ಏನ್ ಮಾಡ್ಲೆ, ಸತ್ತೋಗ್ಲಾ ಬಿಡು, ನಾನ್ ಸತ್ತೋಗ್ತೀನಿ ಅಂತ ಹೋಗ್ತಾ ಇರ್ತಾಳೆ ಸ್ವಪ್ನ. ಆಗ ಅಕ್ಕ ಸಾಕು ನಿಲ್ಸು, ಬಾ ನಡಿ ನೀನೀಗ ನನ್ ಜೊತೆ ಅಂತ ಕಾವ್ಯ ಅವಳನ್ನ ಕರ್ಕೊಂಡ್ ಹೋಗ್ತಾಳೆ. ಈ ಕಡೆ ರಾ ವೆನೆಲಾಗೆ ಉಂಗ್ರ ಹಾಕ್ತಾ ಇರ್ತಾನೆ. ಅದೇ ಟೈಮಲ್ಲಿ ಕಾವ್ಯ ಸ್ವಪ್ನನ ಕರ್ಕೊಬಂದ್ ಹಾಗೆ ನಿಂತ್ಕೊಂತಾಳೆ. ಈ ಕಡೆ ರಾಹುಲ್ ರಾಹುಲ್ ಕಾವ್ಯನ್ ನೋಡ್ತಾನೆ, ಅವನಿಗೆ ಶಾಕ್ ಆಗೋಗುತ್ತೆ. ಈ ಕಡೆ ರುದ್ರಾಣಿ ಸಹ ಯಾಕೆ ಇವನು ಉಂಗ್ರ ಉಂಗ್ರ ಹಾಕ್ತೀರಾ ಆ ಕಡೆ ನೋಡ್ತಿದ್ದಾನಲ್ಲ ಅಂತ ರಾಜು ರುದ್ರಾಣಿ ಎಲ್ಲಾರು ನೋಡ್ತಾ ಇರ್ತಾರೆ. ಆಗ ಅವನು ಸಡನ್ ಆಗಿ ಎದ್ ನಿಂತ್ಕೊಂಡ್ಬಿಡ್ತಾನೆ. ಆಗ ರುದ್ರಾಣಿ ಕೇಳ್ತಾಳೆ, ಯಾಕ್ Rahul, what's happened, what's wrong, you ಕೆಲ್ಸ ಏನಿದೆಯೋ ಅದನ್ ಮಾಡು, ಯಾರಿಗೋಸ್ಕರ ಯಾಕೆ ಇದನ್ನೆಲ್ಲ ನಿಲ್ಲಿಸ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಆಗ ಹಾಕು ರಾಹುಲ್, ಏಕೆ ಯಾಕ್ ನಿಲ್ಸಿದ್ಯಾ ಸಿದ್ಯಾ ಹಾಕು ಆ ಹುಡ್ಗಿಗೆ ಉಂಗ್ರ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅಂತೆಲ್ಲ ಹೇಳ್ತಾ ಇರ್ತ ಅಪರ್ಣ ಹೇಳ್ತಾಳೆ, ಯಾಕೀಗ ಇಲ್ಲಿ ಬಂದ್ ಜಗಳ ಆಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಆಗ ರುದ್ರಾಣಿ ಕೇಳ್ತಾಳೆ, ಯಾಕ್ ಕಾವ್ಯ ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದ್ ಗೊತ್ತಿಲ್ವಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಆಗ ನನಗೆಲ್ಲ ಪರಿಜ್ಞಾನ ಇದೆ, ಯಾಕೆ ಅವಳಿಗೆ ರೂ ಅವಳಿಗೆ ರಿಂಗ್ ಹಾಕೋ ಬದ್ಲು ನಮ್ಮ ಅಕ್ಕನ್ಗೆ ರಿಂಗ್ ಹಾಕಿದ್ದು ಮರ್ತೋಗ್ಬಿಟ್ಟಿದ್ಯಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆ ರಿಂಗ್ ಹಾಕಿರೋದ್ನ ತೋರಿಸ್ತಾ ಇರ್ತಾಳೆ ಕಾವ್ಯ. ಅಲ್ಲಿ ಇರೋರ್ಗೆಲ್ಲರಿಗೂ ಶಾಕ್ ಆಗಿರುತ್ತೆ. ಅಪರ್ಣಗಂತೂ ತುಂಬಾನೇ ಶಾಕ್ ಆಗಿರುತ್ತೆ. ರುದ್ರಾಣಿ ಅಯೋಮಯದಲ್ಲಿ ಸಿಲ್ ಅಯೋಮಯದಲ್ಲಿ ನೋಡ್ತಾ ಇದ್ದಾಳೆ. ಈ ಕಡೆ ರಾಜ್ ತುಂಬಾ ಶಾಕ್, ಈ ರಿಂಗ್ ನನ್ನ ಹತ್ರ ಇತ್ತಲ್ವಾ, ಇದನ್ನ ರಾಹುಲ್ ಅವತ್ ಕಿತ್ಕೊಂಡಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಆಗ ಕಾವ್ಯ ಕೇಳ್ತಾಳೆ, ಈ ರಿಂಗ್ನ ನೀನ್ ಎಲ್ಲಾಗ್ತೆ ಅನ್ನೋದು ಜ್ಞಾನ ಇಲ್ವಾ, ಅಷ್ಟ್ ಮರ್ತೋಗ್ಬಿಟ್ಟಿದ್ಯಾ ರಾಹುಲ್ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅವ್ರ ಅಜ್ಜಿ ಯಾಕಮ್ಮ ಏನಾಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ರುದ್ರಾಣಿ ಹೇಳ್ತಾಳೆ, ಏ ಬೇರೆಯವ್ರ ವಿಚಾರಕ್ಕೆಲ್ಲ ನೀನ್ ಯಾಕೋ ತಲೆ ಕೆಡ್ಸ್ಕೊಡ್ತೀಯಾ, ನೀನ್ ಏನ್ ಮಾಡ್ಬೇಕು ಅನ್ನೋದಿದ್ಯಾ ಕೆಲ್ಸ ಅದನ್ ಮಾಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅರುಂಧತಿ ಯಾಕ್ ಕಾವ್ಯ ಏನಾಯ್ತು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆ ಶಂಸಿ ಮೇಡಮ್, ಇವನು ನಮ್ಮ ಅಕ್ಕನ್ನ ಪ್ರೀತಿಸ್ತಾ ಇದ್ ಪ್ರೀತಿಸ್ತಾ ಇದ್ದ, ಈಗ ಅವಳನ್ನ ಬಿಟ್ಬಿಟ್ಟು ಈಗ ನಿಮ್ ಮಗಳನ್ನ ಎಂಗೇಜ್ಮೆಂಟ್ ಮಾಡ್ಕೊಂತಿದ್ದಾನೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಇಲ್ಲ ಇದೆಲ್ಲ ಸುಳ್ಳು ರಾಜ್, ನಾನು ಏನೂ ಮಾಡಿಲ್ಲ, ನಿನ್ಗೆ ಗೊತ್ತು ಅಲ್ವಾ ಅಂತೆಲ್ಲ ರಾಹುಲ್ ಹೇಳ್ತಾ ಇರ್ತಾನೆ. ಆಗ ಸ್ವಪ್ನ ಆ ನೋವನ್ನ ತಡ್ಕೊಳಕ್ ಆಗ್ದಿರಾ, ಅವತ್ತು ರಾಜ್ ನನ್ ರಿಯಲಿ ಸಾರಿ, ಅವತ್ತು ನನ್ ಮದ್ವೆ ಮಂಟಪದಿಂದ ಓಡೋಗಿದ್ ಕಾರಣನೇ ರಾಹುಲ್ ಅಂತೆಲ್ಲ ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಎಲ್ಲಾರು ಎಲ್ಲಾರ್ಗೂ ತುಂಬಾ ಶಾಕ್ ಆಗೋಗುತ್ತೆ. ಆಗ ರಾಹುಲ್ ವಾದ ಮಾಡ್ತಾ ಇರ್ತಾನೆ. ಆಗ ವೆನ್ನೆಲ ಹೇಳ್ತಾಳೆ, ಯಾರೇ ಆದ್ರೂ ಓಡೋಗಿರೋದ್ನ ಬಂದಿ ಇಷ್ಟ್ ಜನದ ಮುಂದೆ ಹೇಳ್ತಾರ ರಾಹುಲ್, ಯಾಕ್ ನೀನ್ ಈ ತರ ಸುಳ್ಳು ಹೇಳ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಇಲ್ಲ ವೆನ್ನೆಲ, ಇವ್ರದೆಲ್ಲ ಬರೀ ಇವ್ರು ಲೋ ಕ್ಲಾಸ್ ಅವ್ರಲ್ವಾ, ನಮ್ ರಿಚ್ ಅಂತವ್ರನ್ನ ಮದ್ವೆ ಆದ್ರೆ ಚೆನ್ನಾಗಿರ್ಬೋದು ಅಂತ ಈ ತರ ನಾಟಕ ಆಡ್ತಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಸ್ವಪ್ನಾಗೆ, ನೀನ್ ನನ್ ಲೈಫ್ ಜೊತೆ ಆಟ ಆಡಿದ್ದು ನಾನಲ್ಲ, ಈಗ ಎಲ್ಲದಕ್ಕೂ ನಾನ್ ಹೊಣೆ ಆಗಿದ್ದೀನಿ, ನಾನ್ ನಿನಗ್ ಹೇಳ್ದೆ ಅವತ್ತೆ ಮನೇಲ್ ಬಂದು ಮಾತಾಡು, ಈ ವಿಶ್ ಈ ವಿಚಾರನ ಹೇಳು ಅಂತೆಲ್ಲ ಹೇಳ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅವ್ರ ತಾತ, ಯಾಕ್ ರಾಹುಲ್ ಇಂಥ ಕಚಡ ಕೆಲ್ಸ ಮಾಡಿದ್ಯಾ ನೀನು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅಪರ್ಣ ಹಾಗೆ ನಿಂತ್ಕೊಂಡ್ ಯೋಚನೆ, ಈ ಕಡೆ ಧಾನ್ಯಲಕ್ಷ್ಮಿ ಯೋಚನೆ ಮಾಡ್ತಾ ಇರ್ತಾಳೆ, ಅವಳು ಹೇಳ್ತಿರೋದ್ ನಿಜ ಅನ್ಸುತ್ತೆ, ನೀನ್ ಯಾವ್ದಕ್ಕೂ ಎದ್ರುಕೊಂಬೇಡ ಸ್ವಪ್ನ, ಸುಳ್ಳು ಹೇಳೋರಿಗ್ ಮಾತ್ರ ಎದ್ರ ಸುಳ್ಳು ಹೇಳೋರಿಗ್ ಮಾತ್ರ ಹೆದ್ರಿಕೆ ಇರುತ್ತೆ, ನಿಜ ಹೇಳೋರಿಗೆ ಯಾರಿಗೂ ಹೆದ್ರಿಕೆ ಇರಲ್ಲ, ನೀನ್ ಹೇಳು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಸ್ವಪ್ನ ಈ ಸ್ವಪ್ನ ಎಲ್ಲ ನಿಜಾನ ಒಪ್ಕೊಂತಾ ಇರ್ತಾಳೆ. ಈ ಕಡೆ ಕಾವ್ಯ ಹಾಗೆ, ಅಕ್ಕ ಹೇಳಕ್ಕ ಇನ್ನ ಏನೇನಾಗಿದೆ ಎಲ್ಲ ಹೇಳು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಸ್ವಪ್ನ, ಹೋಟೆಲಲ್ಲಿ ಇದ್ದಿದ್ದು ನಾವೇ, ಅವತ್ತು ನೀವು ಬರ್ತಿದ್ದೀರಾ ಅಂತ ಇಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದ್ಕೆ ನಾನು ಅಲ್ಲಿಂದ ಎಸ್ಕೇಪ್ ಆದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಸ್ವಪ್ನ. ಈ ಕಡೆ ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ, ಯಾಕ್ ಸ್ವಪ್ನ ಈ ತರ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾನೆ ರಾಹುಲ್. ಈ ಕಡೆ ಕಲ್ಯಾಣ್ ಸುಮ್ನೆ ಮೌನವಾಗಿ ನಿಂತ್ಕೊಂಡ್ ನೋಡ್ತಾ ಇರ್ತಾನೆ, ಏನಾಗ್ತಿ ಏನ್ ನಡೀತಿದೆ ಅಂತ. ಈ ಕಡೆ ರಾಜ್ ಮಾತಾಡಕ್ಕಾಗ್ದಿರಾ ಏನು ಮಾಡ್ದಿರಾ ಮೌನವಾಗಿ ನಿಂತಿದ್ದಾನೆ. ಆಗ ರಾಹುಲ್ ಹೇಳ್ತಾನೆ, ನಾನು ಅವಳ ಜೊತೆ ನಾನು ಅವಳ ಜೊತೆ ಇರೋದಿಕ್ಕೆ ಅನ್ನೋದ್ ಏನಾದ್ರೂ ಪ್ರೂಫ್ ಇದ್ಯಾ, ಪ್ರೂಫ್ ಇದ್ರೆ ನನಗೆ ತೋರ್ಸಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾನೆ ರಾಹುಲ್. ನೀನ್ ಈ ತರ ಹೇಳ್ತೀಯ ಅಂತ ಗೊತ್ತು ರಾಹುಲ್, ನೀನ್ ಎಂತವನು ಅಂತ ನನಗ್ ಗೊತ್ತು, ಪ್ರೂಫ್ ಇದೆ ನನ್ನ ಹತ್ರ ಅಂತ ಕಾವ್ಯ ಆ ಪ್ರೂಫ್ನ ತೋರಿಸ್ತಾಳೆ ರಾಜ್ಗೆ. ಅವನಿಗ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಅಪರ್ಣನು ಅದ್ರಲ್ಲಿರೋ ವಿಡಿಯೋದಲ್ಲಿ ರಾಹುಲ್ ಮತ್ತೆ ಸ್ವಪ್ನ ಇಬ್ರು ಹೋಟೆಲ್ಗೆ ಹೋಗ್ತಾ ಇರೋದನ್ನ ನೋಡಿ ಅವರಿಗೆ ಶಾಕ್ ಆಗುತ್ತೆ.
ರುದ್ರಾಣಿಗಂತೂ ಇದ್ದಿದ್ದು ಶಾಕ್ ಆಗುತ್ತೆ. ನೋಡುದ್ರಾ, ಇದೆಲ್ಲ ನಿಜ ಅಲ್ದಿರ ಸುಳ್ಳು ಆಗುತ್ತಾ? ನೋಡಿ ನಮ್ಮ ಅಕ್ಕನ್ ಜೀವನನೆಲ್ಲ ಹಾಳ್ ಮಾಡಿರೋ ದ್ಯೂನೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅಕ್ಕ ಇನ್ನ ಏನ್ ನಡ್ದಿದೆ ಹೇಳು, ಇನ್ನೊಂದ್ ವಿಚಾರ ಮರಿತಿದ್ಯಾ ನೀನು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಸ್ವಪ್ನ ಏನು ಹೇಳ್ದಿರ ಹಾಗೆ ನಿಂತಿರ್ತಾಳೆ. ಆಗ ಅಪ್ಪು ಬಂದು ಹೇಳ್ತಾಳೆ, ನಮ್ಮಕ್ಕ ಕಚಡ ಕೆಲ್ಸ ಮಾಡ್ಬಿಟ್ಟು ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ರಾಹುಲ್ಗಂತೂ ತುಂಬಾನೇ ಶಾಕ್ ಆಗುತ್ತೆ, ರಾಜ್ಗೂ ತುಂಬಾ ಶಾಕ್ ಆಗುತ್ತೆ, ಮನೆ ಮಂದಿಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಕಾ ಸ್ವಪ್ನ ಹತ್ಕೊಂಡ್ ಹಾಗೆ ನಿಂತ್ಕೊಂಡಿರ್ತಾಳೆ. ಆಗ ಕಲ್ಯಾಣ್ ಬಂದಿ, ಅಣ್ಣ ಇದೆಲ್ಲ ನಿಜ ಅಣ್ಣ, ಇವನು ಅವತ್ತು ಸ್ವಪ್ನ ಜೊತೆ ಮಾತಾಡ್ತಾ ಇದ್ದಿದ್ದು ನಾನ್ ನೋಡ್ದೆ. ಅವತ್ತು ನನ್ನ ಅತ್ಗೆಗೆ ಹೇಳಿ ಇಲ್ಲಿ ರೆಡ್ ಹ್ಯಾಂಡೆಡ್ ಆಗಿ ತಗ್ಲಾಕ್ಸ್ಬೇಕು ಅಂತ ನಾ ಫೋನ್ ಮಾಡಿದಾಗ ನೀವು ಅತ್ಗೆ ಇಬ್ರು ಬಂದ್ರಿ ಅಂತ ಎಲ್ಲ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅವಾಗ ರಾಜ್ಗೆ ತುಂಬಾ ಯೋಚನೆ ಆಗುತ್ತೆ. ಚಿಕ್ಕಮ್ಮ, ಅವತ್ತು ನಾನು ನನ್ನ ಆಫೀಸಲ್ಲಿ ಈ ರಿಂಗ್ನ ಡಿಸೈನ್ ಮಾಡಿಸ್ದೆ ಅಲ್ವಾ, ಆಗ ನೀವು ನೋಡಿದ್ರಿ ತಾನೇ ನಾನು ಸ್ವಪ್ನ ಜೊತೆ ಡೇಟಿಂಗ್ ಹೋಗ್ತೀನಿ ಅಂತ, ಆಗ ಆ ರಿಂಗ್ನ ಕಸಿದ್ಕೊಂಡಿದ್ದು ರಾಹುಲ್ ಅಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹೌದು ರಾಜ್, ಈಗ ಈಗ ಗೊತ್ತಾಗ್ತಿದೆ ನನಗೆ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅವನಿಗೆ ತುಂಬಾ ಕೋಪ ಅವನಿಗೆ ತುಂಬಾ ಕೋಪ ಬರುತ್ತೆ. ನಾನ್ ಏನೇನ್ ಚಿಕ್ಕವನಿಂದ ನಿನಗೇನೇನ್ ಬೇಕೋ ಎಲ್ಲ ಕೊಟ್ಟಿದ್ದೀನೋ, ನನಗ್ ಬೇ ನನಗ್ ಬೇಕಾಗಿರೋ ವಸ್ತುನೆಲ್ಲ ನಿನಗ್ ತ್ಯಾಗ ಮಾಡ್ತಿದ್ದೆ. ಈಗ ನನ್ ಲೈಫ್ ಪಾರ್ಟ್ನರ್ ಅವಳನ್ನ ಮದ್ವೆ ಆಗ್ಬೇಕು ಅನ್ನೋದ್ರಲ್ಲೂ ನೀನ್ ಈ ತರ ಕಚಡ ಬುದ್ಧಿ ಕಲ್ತಿದ್ಯಾ ಅಂತ ಜೋರಾಗಿ ರಾಹುಲ್ಗೆ ಹೊಡೆದ್ಬಿಡ್ತಾನೆ. ಇಲ್ಲ ರಾಜ್, ನಾನ್ ಏನು ಮಾಡಿಲ್ಲ ಅಂತೆಲ್ಲ ಸಮಜಾಯಿಷಿ ಕೊಡ್ತಾ ಇರ್ತಾನೆ. ಆದ್ರೂ ಅವನಿಗೆ ಗೊತ್ತಾಗುತ್ತೆ, ಸಾಕು ನಿಲ್ಸು, ನೀನ್ ಏನೇನ್ ಮಾಡ್ತಿದ್ಯಾ ಅನ್ನೋದ್ ನನಗ್ ಗೊತ್ತಿದೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಈ ಕಡೆ ಅಪರ್ಣಗೆ ರುದ್ರಾಣಿ ಬೈತಾ ಇರ್ತಾಳೆ, ನೋಡ್ದಾ ನಿನ್ ಮಗ ಎಂತ ಗನಂದಾರಿ ಕೆಲ್ಸ ಮಾಡಿದಾನೆ ಅಂತ ಅವಮಾನ ಮಾಡ್ತಾ ಇರ್ತಾಳೆ. ಸ್ವರಾಜ್ ಅವ್ರ ತಾತ ಏನ್ ಮಾಡೋದಿಕ್ಕಾಗುತ್ತೆ, ಇವ್ರ ಜನ್ಮಗಳೇ ಇಷ್ಟು ಅಂತ ರಾಹುಲ್ಗೆ ಬೈತಾ ಇರ್ತಾನೆ. ಈಗ ಆ ಹುಡ್ಗಿನ ಈ ತರ ಮಾಡಿಟ್ಟಿದ್ಯಲ್ಲೋ, ಯಾಕೋ ನೀನ್ ಈ ತರ ಮಾಡಿದ್ಯಾ ಅಂತ ಉಗಿತಾ ಇರ್ತಾರೆ. ಈ ಕಡೆ ಅರುಂಧತಿಗೆ ತುಂಬಾ ಟೆನ್ಷನ್ ಆಗಿದೆ, ಇಂಥವನಿಗೆ ನಾನು ಕೊಟ್ಟಿ ಮದ್ವೆ ಮಾಡ್ತಿದ್ದೆ ನನ್ ಮಗಳನ್ನ, ಯಾಕಪರ್ಣ ನೀನು ಹೇಳಲಿಲ್ಲ ಫಸ್ಟೇ ಇಂಥವ್ನು ಇವನು ಅಂತ ಹೇಳ್ತಾ ಇರ್ತಾರೆ. ಆಗ ಈಗ ನಾನೇನಾದ್ರೂ ಇವನ್ನ ನಂಬಿಟ್ ನಾನ್ ಮದ್ವೆ ಮಾಡಿದ್ರೆ ಕತ್ ಕುಯ್ಕೋಬೇಕಾಗಿತ್ತು ನನ್ ಮಗಳು, ನನ್ ಮಗಳ ಜೀವನನ ಬದುಕ್ಸ್ಬಿಟ್ಟೆ, thank thank you so much Kavya ಅಂತೆಲ್ಲ ಹೇಳ್ತಾ ಇರ್ತಾರೆ. ಏನ್ ಜಿ ಏನ್ ಬದುಕು ನಿಮ್ದು, ಎಲ್ಲಾರು ನೋಡಿದ್ರೆ ನಿಮ್ಮನೆ ದೊಡ್ಡ ವ್ಯಕ್ತಿ ಚೆನ್ನಾಗ್ ನೋಡ್ಕೋತಾರೆ, ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ ನೋಡಿದ್ರೆ ಒಬ್ಬೊಬ್ರು ಒಂದೊಂದ್ ತರ ಇದೀರಾ, ದೊಡ್ಡ ಸೊಸೆಗೆ ಮರ್ಯಾದೆ ಕೊಡಲ್ಲ, ಅವತ್ ನೋಡಿದ್ರೆ ನೀನ್ ನೋಡಿದ್ರೆ ಅಪರ್ಣ ಸೊಸೆ ಅಂತ ಹೇಳ್ದಿರಾ ಮನೆ ಕೆಲ್ಸದೋಳು ಅಂತ ಹೇಳಿದ್ಯಾ, it is wrong Aparna ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಬಾವೆನೆಲ್ಲ ನಾವ್ ಹೋಗೋಣ ಅಂತ ಎಲ್ಲ ಕರೀತಾ ಇರ್ತಾರೆ ಅವರಮ್ಮ. ಮಾಮ್ ಒಂದ್ ಸೆಕೆಂಡ್ ಅಂದ್ಬಿಟ್ಟು ಅಲ್ಲಿರೋ ರಿಂಗ್ನ ತಗೊಂಡು ರಾ ರಾಹುಲ್ ಮಖಕ್ಕೆ ಎಸೆದ್ಬಿಟ್ಟು ಹೋಗ್ತಾಳೆ. ನನ್ಗೆ ನಿನ್ ಕಪಾಳಕ್ ಬಾರ್ಸೋ ಸಿಟ್ಟಿದೆ, ಸುಮ್ನೆ ಹೋಗ್ತಿದ್ದೀನಿ ಅಂತ ವೆನೆಲಾ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಮನೆ ಮಂದಿಯವರೆಲ್ಲ ಅವ್ರು ಹೋಗ್ತಾ ಇರೋದ್ನ ಹಾಗೆ ಗಾಬರಿಯಾಗಿ ನೋಡ್ತಾ ಇರ್ತಾರೆ. ಇತ್ತ ಕಡೆ ಸ್ವಪ್ನ ಅವ್ರ ಮನೇಲಿ ಕನಕ ತುಂಬಾ ಹತ್ಕೊಂಡ್ ಕೂತಿರ್ತಾಳೆ. ಏನಪ್ಪ ಏನಕ್ಕ ನನ್ ಮಗಳು ಜೀವನ ಎಲ್ಲ ಈ ತರ ಆಗ್ತಿದೆ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕಾವ್ಯ ಅವ್ರ ಕಾವ್ಯ ಅಪ್ಪು ಸ್ವಪ್ನ ಮೂರ್ ಜನನು ಬರ್ತಾರೆ. ಯಾಕೆ ಇವಳನ್ನ ಕರ್ಕೊಂಡ್ ಬರ್ತಿದ್ದೀರಾ, ಏನಾಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾಳೆ ಕನಕ. ಹ್ಞೂ ಅಮ್ಮ, ನಮ್ ಮನೆಗ್ ಬಂದಿದ್ಲು ಅಂತ ಕಾವ್ಯ ಹೇಳ್ತಾಳೆ. ಅಲ್ ಬಂದ್ ಏನ್ ಮಾಡಿದ್ಲು ಇವಳು, ಎಂತ ಕಚಡ ಕೆಲ್ಸ ಮಾಡಿ ನಿಮ್ಮನೆಗ್ ಯಾಕೆ ಬಂದ್ಲು ಅಂತ ಅವ್ರಪ್ಪ ರೈಸ್ ಆಗ್ತಾ ಇರ್ತಾರೆ. ಬರ್ಬೇಕಾಗಿರೋ ಜಾಗಕ್ಕೆ ಬಂದಿದ್ದಾಳೆ ಬಿಡಪ್ಪ ಅಕ್ನ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಯಾರು ಅಲ್ಲ ಅಮ್ಮ, ಇದಕ್ ಕಾರಣ ನಮ್ ಮನೇಲಿರೋ ರಾಹುಲೇ ಅಂತ ಹೇಳ್ತಾ ಇರ್ತಾರೆ. ಹಾ ರಾಹುಲ್ ಅವನಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಫ್ಲಾಶ್ ಬ್ಯಾಕ್ ಅಲ್ಲೆಲ್ಲ ನೆನೆಸ್ಕೊಂತಾ ಇರ್ತಾಳೆ, ರಾಹುಲ್ ಸ್ವಪ್ನ ಜೊತೆ ಮೀಟ್ ಆಗ್ತಾ ಇದ್ದಿದ್ನೆಲ್ಲ. ಆಗ ಯಾಕೆ ಈ ತರ ಮಾಡಿದ್ಯಾ, ನಿಮ್ ತಂಗಿ ಜೀವನನ ಹಾಳ್ ಮಾಡ್ಬೇಕು ಅಂತಾನೆ ನೀನ್ ಇದ್ಯಾ, ಅಲ್ಲಿ ಈಗ ಎಷ್ಟ್ ಜನ ಅವಳನ್ನ ಆಡ್ಕೊಳ್ತಾರೆ ಅನ್ನೋದ್ ನಿನಗೇನು ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರ್ತಾಳೆ. ಸ್ವಪ್ನಗೆ ಹೊಡಿತಾಳೆ ಅವ್ರಮ್ಮ ಬಂದಿ. ಅವಳೇನು ಅವಳು ಹತ್ಕೊಂಡ್ ಹಾಗೆ ನಿಂತಿರ್ತಾಳೆ. ಆಗ ಆಗ ಅವ್ರ ದೊಡ್ಡಮ್ಮ ಹೇಳ್ತಾರೆ, ಅಲ್ಲ ರಾಜ್ ಅವ್ರ ಅತ್ತೆ ಮಗ ಅವನು, ಅಲ್ಲಿಗೆ ನಿನಗೆ ಅಣ್ಣನ್ ವರ್ಷೆ ಆಗ್ತಾನೆ, ಅಣ್ಣನ್ ವರ್ಷೆನೋಗಿ ನೀನು ಈ ತರ ಮಾಡ್ಕೊಂಡಿದ್ಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಪ್ಪ ರಾಮ ರಾಮ ಅಂತ ಕನಕ ಕನಕ ಅನ್ಕೊಂತಾ ಇರ್ತಾಳೆ. ಬಿಡಮ್ಮ, ನೀನ್ ಯಾಕೆ ಯೋಚನೆ ಮಾಡ್ತೀಯಾ, ಆ ರುದ್ರಾಣಿ ಅವ್ರೇನು ರುದ್ರಾಣಿ ಅವ್ರನ್ನ ದತ್ತಕ್ ತಗೊಂಡು ಬೆಳ್ಸಿರೋರು ಬೆಳ್ಸಿರೋದು ತಾತ ಅವರು, ರಕ್ತ ಸಂಬಂಧ ಏನಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ಇದು ನನ್ಗೂ ಗೊತ್ತು ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನಿನಗೇನ್ ಗೊತ್ತಿಲ್ಲ, ಎಲ್ಲ ಗೊತ್ತು ನಿನಗೆ ಅಂತ ಕನಕ ಎಲ್ಲ ಬೈತಾ ಇರ್ತಾಳೆ. ಈ ಈ ಕಡೆ ರಾಹುಲ್ ಕೆನ್ನೆಗೆ ಬಾರಿಸ್ತಾ ಇರ್ತಾಳೆ ರುದ್ರಾಣಿ. ಯಾಕೆ ಈ ತರ ಕೆಲ್ಸ ಮಾಡಿದ್ಯಾ ಅಂತ ಆ ಚೀಪ್ ಕ್ಯಾರೆಕ್ಟರ್ ಹತ್ರ ಇಟ್ಕೊಂಡಿದ್ಯಲ್ಲೋ, ನಿನಗ್ ಬೇರೆ ಯಾವ ಹುಡ್ಗಿನೂ ಸಿಕ್ಕೇ ಇಲ್ವಾ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಅವ್ರು ಎಂತವ್ರು ಅನ್ನೋದ್ ನನಗ್ ಗೊತ್ತಿತ್ತು, ನೀನೇನು ಹೋಗಿ ಹೋಗಿ ಆ ಚೀಪ್ ಮನೆಯವ್ರಿಗೆ ಬಿದ್ದಿದ್ಯಲ್ಲ ಅಂತ ಬೈತಾ ಇರ್ತಾಳೆ. ನಿನಗೋಸ್ಕರ ನಾನು ಇಷ್ಟೆಲ್ಲ ದೊಡ್ಡ ಹುಡುಕಿ ಸಂಬಂಧ ತಂದ್ರೆ ನೀನ್ ಈ ತರ ಕೆಲ್ಸ ಮಾಡಿದ್ಯಾ, ಆ ಸ್ವಪ್ನನಂತೂ ನಾನ್ ಬಿಡೋದೇ ಇಲ್ಲ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಆಗ ಅಮ್ಮ ನಾನ್ ಏನಾದ್ರೂ ಮಾಡಿ ಅವಳನ್ನ ಬಿಡಿಸ್ಕೊಬೇಕು ಅಂತ ಇದ್ದೆ ಅಮ್ಮ, ಈಗ ನಾನ್ ಏನಮ್ಮ ಮಾಡ್ಲಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಇನ್ ಮುಂದೆ ನೀನ್ ನನ್ ಜೊತೆ ಕೋಆರ್ಡಿನೇಟ್ ಆಗಿರು, ನೀನ್ ಇಲ್ದಾವೆಲ್ಲ ಕಿತಾಪತಿಗಳು ಮಾಡ್ಬೇಡ, ಹೇಗಾದ್ರೂ ಮಾಡಿ ಆ ಸ್ವಪ್ನನ ದೂರ ಮಾಡ್ಬೇಕು ಅಂತ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಅಕ್ಕಪಕ್ಕ ಜನ ಎಲ್ಲಾರು ಬಂದು ಸ್ವಪ್ನಾಗೆ ಬೈತಾ ಇರ್ತಾರೆ. ನೋಡೆ, ನಿಮ್ ತಂಗಿ ನೋಡ್ ಕಲಿ, ನೀನೇ ದೊಡ್ಡೋಳಾಗಿದ್ಯಾ ಈ ಮನೆಗೆ, ನೀನ್ ಹೇಗಿದ್ಯಾ, ನಿನ್ ತಂಗಿ ಹೇಗಿದ್ದಾಳೆ, ಎಷ್ಟು ಅವಳು ಸುಖವಾಗಿ ಸಂಸಾರ ಮಾಡ್ತಾ ಇದ್ದಾಳೆ, ನೀನ್ ನೋಡಿದ್ರೆ ಈ ತರ ಬೇಡ್ದಿರೋ ಕೆಲ್ಸ ಎಲ್ಲ ಮಾಡ್ಕೊ ಬಂದು ಈಗ ತಲೆ ಬಗ್ಗಿಸ್ಕೊಂಡ್ ನಿಂತಿದ್ಯಾ ಅಂತ ಬೈತಾ ಇರ್ತಾರೆ. ಈ ಕಡೆ ರಾಜ್ ಮತ್ತೆ ಅವ್ರ ತಾತ ಅವ್ರ ಅಜ್ಜಿ ಇಬ್ರು ಬರ್ತಾರೆ. ಕಾವ್ಯ ನೋಡ್ತಾಳೆ ಅವ್ರು ಬರೋದನ್ನ. ಆಗ ಬಂದಿ ಬರ್ಬೋ ಅವ್ರೆಲ್ಲಾರು ಸ್ವಪ್ನ ಅವ್ರ ಮನೆಗೊಳಗ್ ಬರ್ತಾರೆ. ಬನ್ನಿ ಬನ್ನಿ ಅಂತೆಲ್ಲ ಹೇಳ್ತಾರೆ, ಕುತ್ಕೊಳ್ಳಿ ಅಂತ ಕೂರಿಸ್ತಾ ಇರ್ತಾರೆ. ಆಗ ಅಲ್ಲಿರೋ ಜನಗಳೆಲ್ಲ, ಎಂತವ್ರಪ್ಪ ನೀವು, ನೋಡಕ್ ಮಾತ್ರ ದೊಡ್ಡ ಮನೆಯವರು ಅಂತೀರಾ, ಈ ತರ ಕಚಡ ಕೆಲ್ಸ ಮಾಡ್ಸಿದಿರಲ್ಲ ನಿಮ್ಮ ಮೊಮ್ಮಗನ್ ಕೈಯಲ್ಲಿ ಅಂತ ಎಲ್ಲಾರು ಅವ್ರ ಮನೆ ಅವ್ರ ಮನೆ ಹೆಸ್ರನ್ನೆಲ್ಲ ತೆಗಿತಾ ಇರ್ತಾರೆ. ಆಗ ಆಗ ಕಾವ್ಯ ಹೇಳ್ತಾಳೆ, ಚಿಕ್ಕಮ್ಮ ಅವ್ರೆ ನೀವ್ ನಿಲ್ಸಿ, ನಮ್ ಮನೆಯವರೇಲೋ ಅಂತವ್ರಲ್ಲ, ಎಲ್ಲಾರು ನಂಬಿಕಸ್ತ್ರೆ, ಏನೇನ್ ಬೇಕೋ ಅವ್ರಿಗೆಲ್ಲ ಗೊತ್ತಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಮ್ಮ ನಮ್ ಮನೆ ಹೆಸ್ರನ್ನೆಲ್ಲ ಈ ತರ ಕಮ್ಮಿ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಸ್ವರಾಜ್ ಅವ್ರ ತಾತ ಅವ್ರ ಅಜ್ಜಿ ಇಬ್ರು ಈಗ ಆಗೋಗೇನೋ ಆಗೋಗ್ಬಿಟ್ಟಿದೆ, ಇವಾಗ ನಾವ್ ನಾವೇ ಪರಿಹಾರ ಮಾಡ್ಕೊಬೇಕು ಅಂತ ಹೇಳ್ತಾ ಇರ್ತಾರೆ. ಈಗ ಮನೆ ಮಂದಿ ಅವ್ರೆಲ್ಲಾರು ಸೇರಿ ರಾಹುಲ್ಗೂ ಮತ್ತೆ ಸ್ವಪ್ನಾಗೂ ಮದ್ವೆ ಮಾಡ್ತಾರಾ, ಅಥವಾ ರಾಹುಲ್ ಈ ಹುಡ್ಗಿ ನಾನು ಸ್ವಪ್ನಾನ ಮದ್ವೆ ಮಾಡಲ್ಲ ಮಾಡ್ಕೊಳಲ್ಲ ಅಂತ ಬೇರೆ ಹುಡ್ಗಿನ ಮದ್ವೆ ಆಗ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.